ನಮಸ್ಕಾರ. ಈಗ ಒಂದು ಆ, ಹೊಸ ಆನ್ಲೈನ್ ಫ್ರಾಡ್ ನಡೀತಾ ಇದೆ. ಒಂದು ಟ್ರಂಪ್ ಆ, ಒಂದು ಟ್ರಂಪ್ ಆ್ಯಪ್ ಮಾಡಿದರು. ಈ ಥರ ಇದು ಕಾಣಿಸುತ್ತೆ. ಇದು ಟ್ರಂಪ್ ಹೋಟೆಲ್ ರೆಂಟಲ್ ಥರ ಇರುತ್ತೆ. ಇಲ್ಲಿ first registration amount around fifteen hundred rupees ಜಮಾ ಮಾಡಬೇಕು. ಆ ನಂತರ ಆ್ಯಪಿಂದ ನಿಮಗೆ ಇಮಿಡಿಯೇಟ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಬರುತ್ತೆ. ಮತ್ತು ಸ್ವಲ್ಪ ಸ್ವಲ್ಪ ಅಮೌಂಟ್ ಕೊಡ್ತಾರೆ. ನಿಮ್ಮ ಕಾನ್ಫಿಡೆನ್ಸ್ ಗೇನ್ ಮಾಡ್ತಾರೆ. ಕಾನ್ಫಿಡೆನ್ಸ್ ಗೇನ್ ಮಾಡಿದ ನಂತರ ನಿಮಗೆ ಫರ್ದರ್ ನೆಕ್ಸ್ಟ್ ಲೆವೆಲಲ್ಲಿ ಇದೆ, ಅಲ್ಲಿ ಜಾಸ್ತಿ ನಿಮಗೆ ರಿಟರ್ನ್ ಬರುತ್ತೆ ಅಂತ ಹೇಳಿ ನಿಮ್ಮಿಂದ ದುಡ್ಡು ಜಾಸ್ತಿ ತಗೊಳ್ಳಿ ಇದು ಅಬ್ಸ್ಕಾಂಡ್ ಆಗ್ತಾರೆ. ಈ ಈ ಈ ಸಂಬಂಧಪಟ್ಟ ಆಲ್ರೆಡಿ Haveri ಜಿಲ್ಲೆಯಲ್ಲಿ ಒಂದು ಆರನೇ ತಾರೀಕಿಗೆ, ಇದು ತಿಂಗಳು ಆರನೇ ತಾರೀಕಿಗೆ ಒಂದು ಎಫ್ ಐ ಆರ್ ಕೂಡ ರಿಜಿಸ್ಟರ್ ಆಗಿದೆ ಸಣ್ಣ ಕ್ರೈಮ್ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ದಲ್ಲಿ. ಅಲ್ಲಿ ಆ, ಒಂದು ವಿಕ್ಟಿಮ್ನಿಂದ ಆರು ಲಕ್ಷ ರುಪೀಸ್ ಅರೌಂಡ್ ಫ್ರಾಡ್ ಮಾಡಿದ್ದರು. ಇನ್ನೂ ಬಹಳ ಜನಕ್ಕೆ ಈ ಆ್ಯಪಿಂದ ಆಲ್ರೆಡಿ ಫ್ರಾಡ್ ಮಾಡಿದರು. ಎರಡು ಮೂರು ಕಾಲ್ ಕೂಡ ಬಂದಿದೆ. ಪೊಲೀಸ್ ಸ್ಟೇಷನ್ಗೆ ಒಂದು ರಿಪೋರ್ಟ್ ಕೊಡಲಿಕ್ಕೆ ಹೇಳಿದೆ. ನಿಮಗೆ ಕೂಡ ಹತ್ತಿರ ಏನೋ ಮಾಹಿತಿ ಇದ್ದರೆ ಈ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ, ನಾನು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳ್ತೀನಿ. ಮತ್ತು ಈ ಥರ fraud app, loan app, money doubling scheme app ಇಂದ ಸ್ವಲ್ಪ ದೂರ ಇರಬೇಕು. ಈ ಎಲ್ಲ ಫ್ರಾಡ್ ಆ್ಯಪ್ ಇರುತ್ತೆ. ನಿಮಗೆ ಫಸ್ಟ್ ಕಾನ್ಫಿಡೆನ್ಸ್ ಗೇನ್ ಮಾಡಲಿಕ್ಕೆ ನಿಮಗೆ ಸ್ವಲ್ಪ ರಿಟರ್ನ್ ಕೊಡ್ತಾರೆ. ಬಟ್ ಯಾವಾಗಲೂ ನೀವು ಎಷ್ಟು ಡಿಪಾಸಿಟ್ ಮಾಡ್ತೀರಾ ಅದಕ್ಕಿಂತ ಜಾಸ್ತಿ ಏನೂ ರಿಟರ್ನ್ ಕೊಡಲ್ಲ. ಮತ್ತು ಒಂದು ಎರಡು ತಿಂಗಳು ನಂತರ ಎಲ್ಲ ದುಡ್ಡು ತಗೊಳ್ಳಿ ಅಬ್ಸ್ಕಾಂಡ್ ಆಗ್ತಾರೆ. ಈಗ ಇದು ಟ್ರಂಪ್ ಆ್ಯಪ್ ಏನೋ ಕ್ಲೋಸ್ ಆಗಿದೆ. ಓಕೆ.
ದೊಡ್ಡ ದೊಡ್ಡವ್ರ ಹೆಸರು ಹೇಳ್ಕೊಂಡು ಈ ಥರ ನಕಲಿ ಅವ್ರು ಯಾವ ರೀತಿ ಇದನ್ನ ಕಡಿವಾಣ.
ಅದೇ ಇದು ಫ್ರಾಡ್ ಇರುತ್ತೆ. ಫ್ರಾಡ್ ಅಲ್ಲಿ ಇದು ದೊಡ್ಡ ದೊಡ್ಡ ಹೆಸರು ತಗೊಳ್ತಾರೆ. ಇದು Donald Trump Trump rental app ತರ ಮಾ- ಮಾ- ಮಾಡಿದರು. ಈ ತರ ಇದು ಮಿಸ್ಯೂಸ್ ಮಾಡ್ತಾರೆ ಮಿಸ್ಯೂಸ್ ಮಾಡ್ತಾರೆ. ಮತ್ತೆ ನಿಮ್ಗೆ ಲಿಂಕ್ ಬರುತ್ತೆ, ಅಡ್ವರ್ಟೈಸ್ಮೆಂಟ್ ಅಲ್ಲಿ ಕೂಡ ಬರ್ತಾ ಇದೆ. ಯೂಟ್ಯೂಬ್ ಅಲ್ಲಿ, ವಿಡಿಯೋ ಅಲ್ಲಿ ಕೆಲವು ಆ್ಯಪ್ಗೆ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ. ಆ ಆ್ಯಪ್ ಕೂಡ ಇದು ಸುಮಾರು ಆ್ಯಪ್ ಆ ಥರ ಫ್ರಾಡ್ ಇದೆ. ಎಲ್ಲ ಜನಕ್ಕೆ ಗಮನಕ್ಕೆ ಇರ್ಬೋದು. ಮತ್ತೆ ಸ್ವಲ್ಪ ಕೇರ್ಫುಲ್ ಅಲರ್ಟ್ ಇರ್ಬೋದು. ಏನು ಅನ್ನೋನ್ ಲಿಂಕ್ ಅಲ್ಲಿ ಕ್ಲಿಕ್ ಮಾಡಬೇಕು. Okay, thank you.